ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ರಾಜ್ಯದ siddaramaiah ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ರಾಜ್ಯ ಸರ್ಕಾರದ ಒಂದು ಭವಿಷ್ಯದ ಕುರಿತು ಪ್ರತಿಪಕ್ಷ ನಾಯಕರು ಪದೇ ಪದೇ ಈ ಸರ್ಕಾರದ ಅವಧಿ ತುಂಬಾ ದಿನ ಉಳಿಯೋದಿಲ್ಲ, ಈ ಸರ್ಕಾರ ಶೀಘ್ರದಲ್ಲೇ ಬಿದ್ದೋಗುತ್ತೆ ಬಿದ್ದೋಗುತ್ತೆ ಅಂತ ಮಾತನ್ನ ಹೇಳ್ತಾ ಬರ್ತಿದ್ರು. ಬಿಜೆಪಿ ಹಾಗೂ ಜೆ ಡಿ ಎಸ್ನ ಪ್ರಮುಖ ನಾಯಕರು ಪದೇ ಪದೇ ಸರ್ಕಾರ ಹೆಚ್ಚು ಕಾಲ ಬಾಳೋದಿಲ್ಲ, ಈ ಸರ್ಕಾರದ ಅಸ್ತಿತ್ವ ಇನ್ನು ಕೆಲವೇ ದಿನ ಅಂತಕ್ಕಂಥ ಮಾತನ್ನ ಹೇಳ್ತಾ ಬರ್ತಿದ್ರು. ಒಂದ್ ಕಡೆ ಮಾಜಿ ಮುಖ್ಯಮಂತ್ರಿ basavarajbommai ಅವರು ಕೋಲಾರದಲ್ಲಿ ಮಾತಾಡ್ತಾ, ಲೋಕಸಭಾ ಚುನಾವಣೆಯ ಒಂದು ತಿಂಗಳ ನಂತರ ಈ ಸರ್ಕಾರ ಪತನಗೊಳ್ಳುತ್ತೆ, ಆ ಮೂಲಕ ಭಾರತ್ ಬಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಿಜೆಪಿ ಜೆ ಡಿ ಎಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ shobhakarandlaje ಅವರು ಕೂಡ ಸರ್ಕಾರ ಹೆಚ್ಚು ದಿನ ಬದುಕೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಹಾಗೇನೆ munirathna ಒಂದ್ಸಾರಿ ಹೇಳಿದ್ರು, ನಾವು ಕಳೆದ ಬ ವಿಧಾನಸಭಾ ಚುನಾವಣೆಯಲ್ಲಿಯೇ ಕಳೆದ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಆದ ನಂತರ ಹದಿನೇಳು ಜನರನ್ನು ಏನು ಆಪರೇಷನ್ ಮಾಡಿದ್ವಿ, ಆದ್ರೆ ಈ ಬಾರಿ ಅದನ್ನ ಮೂರು ಪಟ್ಟು ಜಾಸ್ತಿ ಮಾಡಿ ಐವತ್ತೊಂದು ಜನರನ್ನ ನಾವು ಕರ ಆಪರೇಷನ್ ಮಾಡಿ ಕಾಂಗ್ರೆಸ್ ಇಂದ ಕರ್ಕೊಂಡು ಬಿಜೆಪಿ ಸೇರಿಸ್ಕೊಳ್ಳೋದೇನು ನಮಗೆ ದೊಡ್ಡ ವಿಚಾರ ಅಲ್ಲ, ಆದ್ರೆ ನಾವು ಆಪರೇಷನ್ಗೆ ಕೈ ಹಾಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ ಮೊನ್ನೆ ಮೊನ್ನೆ ತಾನೇ ಬಸವನಗೌಡ ಪಾಟೀಲ್ yatnal ಅವರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಏಕನಾಥ್ ಶಿಂದೆ ಹಾಗೂ ಅಜಿತ್ ಪವಾರ್ ಇಬ್ರು ಕೂಡ ಉಟ್ಕೊಂಡಿದ್ದಾರೆ, ಅವರನ್ನ ನಾವೀಗಾಗಲೇ ತೊಟ್ಲಲ್ಲಿ ಹಾಕಿದೀವಿ, ಇನ್ನೇನು ಕೆಲವೇ ದಿನಗಳಲ್ಲಿ ಅವರು ಪ್ರೌಢಾವಸ್ಥೆಗೆ ಬರ್ತಾರೆ, ಅವರು ಪ್ರೌಢಾವಸ್ಥೆಗೆ ಬಂದ ನಂತರ ರಾಜ್ಯ ಸರ್ಕಾರ ಪತನವಾಗುತ್ತೆ ಅಂತಕ್ಕಂಥ ಬಹುದೊಡ್ಡ ಬಾಂಬನ್ನ ಹಾಕಿದ್ರು. ಈ ಆದ್ರೆ ಇದೀಗ ಇಂಥ ಚುನಾವಣೆಯ ಹೊತ್ತಿನಲ್ಲೇ rrnagara ದ ಶಾಸಕ ಮಾಜಿ ಸಚಿವ munirathna ಅವರು ರಾಜ್ಯ ಸರ್ಕಾರದ ಭವಿಷ್ಯದ ಕುರಿತು ಬಹುದೊಡ್ಡ ಬಾಂಬೊಂದನ್ನು ಹಾಕಿದ್ದಾರೆ. ಯಾವೊಬ್ಬ ನಾಯಕ ಏಕನಾಥ್ ಶಿಂದೆ ಆಗ್ತಾನೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಒಬ್ಬ ಏಕನಾಥ್ ಶಿಂದೆ ಯಾರು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಇದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣಗಳಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಒಂದು ಬಣದ ಸದಸ್ಯರು ಮತ್ತೊಂದು ಬಣದ ಸದಸ್ಯರ ಕಾಲೆಳೆಯತಕ್ಕಂಥದ್ದಕ್ಕೆ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅವರನ್ನ ಯಾವೆಲ್ಲ ರೀತಿಯಲ್ಲಿ ಕಟ್ಟಾಕ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೂ ಕೂಡ ಕೈ ಹಾಕಿದ್ದಾರೆ. ನಿನ್ನೆ ತಾನೇ ಗುಬ್ಬಿಯ ಶಾಸಕ ವಾಸು ಅವರು ಒಂದು ಮಾತನ್ನು ಹೇಳಿದ್ರು, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನ ಗೆಲ್ಲದೆ ಹೋದ್ರೆ ಬಡವರ ಬಂಧು ಅನ್ನದಾತ siddaramaiahನವರು ತಮ್ಮ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕಿಂತ ಎರಡು ದಿವಸ ಮುಂಚೆನೆ knrajanna ಅವರು ಕೂಡ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲದೆ ಹೋದ್ರೆ ಮುಖ್ಯಮಂತ್ರಿ siddaramaiahನವರು ಯಾವ ನೈತಿಕತೆಯನ್ನು ಉಳಿಸ್ಕೊಳ್ಳೋದಿಲ್ಲ, ಆ ಮೂಲಕ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದಂತಹ ಸಂದರ್ಭ ಕೂಡ ಬರಬಹುದು ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಅಷ್ಟೇ ಅಲ್ಲದೆ ಇತ್ತೀಚೆಗೆ ಪದೇ ಪದೇ siddaramaiah ಹಾಗೂ ಕಾಂಗ್ರೆಸ್ನ ಅನೇಕ ಪ್ರಮುಖ ನಾಯಕರು, ಸಚಿವರುಗಳೇ ಕೂಡ ರಾಜ್ಯದಲ್ಲಿ operationkamala ದ ಪ್ರಯತ್ನ ನಡೀತಾ ಇದೆ, ನಮ್ಮ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿಗಳ ಆಫರ್ ಅನ್ನ ಬಿಜೆಪಿ ನಾಯಕರು ಪದೇ ಪದೇ ಮಾಡ್ತಿದ್ದಾರೆ ಅಂತಕ್ಕಂಥ ಆಪಾದನೆಯನ್ನ ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿ dkshivakumar ಕೂಡ ಒಂದ್ ಬಾರಿ ಹೇಳಿದ್ರು, ರಾಜ್ಯದಲ್ಲಿ operationkamala ಅಂತಕ್ಕಂಥ ಜೀವಂತವಾಗಿದೆ, ನಮ್ಮ ಶಾಸಕರನ್ನ ಸೆಳೆಯತಕ್ಕಂಥ ಎಲ್ಲಾ ಪ್ರಯತ್ನವನ್ನು ಕೂಡ maharastra ಹಾಗೂ ಗೋವಾದ ಮೂಲಕ ಬಿಜೆಪಿ ನಾಯಕರು ನಡೆಸ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದು ಆ ಮಾತಿನ ಮುಂದುವರೆದಂತಹ ಭಾಗವಾಗಿ ನಮ್ಮ ಯಾವೊಬ್ಬ ಶಾಸಕರು ಕೂಡ ಯಾವುದೇ ಕಾರಣಕ್ಕೂ ಬಿಜೆಪಿಯರ ಆಮಿಷಕ್ಕೊಳಗಾಗೋದಿಲ್ಲ, ಆ ಮೂಲಕ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ವೀಕ್ಷಕರೇ, ಇದೀಗ rrnagara ನಗರದ ಶಾಸಕ munirathna ಅವರು ಬಹುದೊಡ್ಡ ಒಂದು ರಾಜಕೀಯ ಬಾಂಬನ್ನು ಹಾಕಿದ್ದಾರೆ. ಆ ಮೂಲಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅವಧಿಯ ಒಂದು ಕುರಿತು ಭವಿಷ್ಯವನ್ನು ಕೂಡ ನುಡಿದಿದ್ದಾರೆ. ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಕರ್ನಾಟಕ ರಾಜ್ಯದಲ್ಲಿ maharastra ಮಾದರಿ ರೀತಿಯ ಸರ್ಕಾರ ಪತನವಾಗುತ್ತೆ, maharastra ಮಾದರಿಯಲ್ಲಿ ಇಲ್ಲಿ ಕಾಂಗ್ರೆಸ್ ಎರಡು ಭಾಗವಾಗೋದ್ರ ಮೂಲಕ ಒಂದು ಭಾಗದ ಬಹುತೇಕ ಸದಸ್ಯರು ಶಾಸಕರನ್ನ ಕರೆದುಕೊಂಡು ಒಬ್ಬ ನಾಯಕ ಬಿಜೆಪಿ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಸೇರ್ಪಡೆ ಆಗೋದ್ರ ಮೂಲಕ ಆ ಒಬ್ಬ ನಾಯಕನೇ ಮುಖ್ಯಮಂತ್ರಿ ಆಗ್ತಾನೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಬಂದಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಬಿಜೆಪಿ ಯಾವೊಬ್ಬ ನಾಯಕರು ಕೂಡ ಆ ಏಕನಾಥ್ ಶಿಂದೆ ಯಾರು ಅನ್ನೋದನ್ನ, ಅಜಿತ್ ಪವಾರ್ ಯಾರು ಅನ್ನೋದನ್ನ ಬಹಿರಂಗಗೊಳಿಸಿರ್ಲಿಲ್ಲ. ಒಬ್ರು ಶಾಮನೂರ್ ಶಿವಶಂಕರಪ್ಪನವ್ರು ಏಕನಾಥ್ ಶಿಂದೆ ಆಗ್ಬೋದು ಅಂತಕ್ಕಂಥ ಮಾತನಾಡ್ತಿದ್ರು, ಇನ್ನ ಕೆಲವರು sathishjarakiholi ಅವರು ಏಕನಾಥ್ ಶಿಂದೆನೋ ಅಜಿತ್ ಪವಾರ್ ಆಗ್ತಾರೆ ಅಂತಕ್ಕಂಥ ಮಾತುಗಳನ್ನ ಕೇಳಿ ಬರ್ತಿದ್ರು, ಮಾತಾಡ್ತಾ ಇದ್ರು. ಆದ್ರೆ ಇದೀಗ rrnagara ದ ಶಾಸಕ ಮಾಜಿ ಸಚಿವ munirathna ಅವರು ಆ ಏಕನಾಥ್ ಶಿಂದೆ, ಕರ್ನಾಟಕದ ಏಕನಾಥ್ ಶಿಂದೆ ಯಾರು ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ವೀಕ್ಷಕರೇ, ನಾನೀಗ munirathna ಹೇಳಿರ್ತಕ್ಕಂಥ ಹೆಸರನ್ನ ನಾನು ಹೇಳಿದ್ರೆ ಖಂಡಿತವಾಗ್ಲೂ ಯಾರು ಕೂಡ ನಂಬೋದಿಲ್ಲ. ಆ ಒಬ್ಬ ನಾಯಕನ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಬಗ್ಗೆ ಈ ಕ್ಷಣದವರೆಗೂ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಕಾಂಗ್ರೆಸ್ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿದ್ದಾಗಲೂ ಕೂಡ ಆ ನಾಯಕನೇ ಕಾಂಗ್ರೆಸ್ ಅನ್ನ ಅಂತ ಕಷ್ಟಗಳಿಂದ ಪಾರ್ ಮಾಡಿರ್ತಕ್ಕಂಥದ್ದು. ತನ್ನ ಪಕ್ಷದ ಒಂದು ಉಳಿವಿಗಾಗಿ ಬಂಡೆಯಂತೆ ನಿಂತು ಪಕ್ಷದ ಒಂದು ಹಿತವನ್ನ ಕಾಪಾಡಿದಂತಹ ನಾಯಕ ಇವತ್ತು ಕೇವಲ ಮುಖ್ಯಮಂತ್ರಿ ಸ್ಥಾನದ ಆಸೆಗೋಸ್ಕರವಾಗಿ ಪಕ್ಷವನ್ನ ತೊರೆಯೋದಿಕ್ಕೆ, ಅದು ಕೂಡ ನಲವತ್ತೈದರಿಂದ ಐವತ್ತು ಶಾಸಕರನ್ನ ಕರೆದುಕೊಂಡು ಬಿಜೆಪಿ ಸೇರ್ಪಡೆ ಆಗೋದಕ್ಕೆ ತಯಾರಾಗಿದ್ದಾರೆ ಅಂತಕ್ಕಂಥ ಸ್ಫೋಟಕ ಮಾಹಿತಿಯನ್ನ munirathna ಅವರು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಏಕನಾಥ್ ಶಿಂದೆ, ಕರ್ನಾಟಕದ ಏಕನಾಥ್ ಶಿಂದೆ ಬೇರೆ ಯಾರು ಅಲ್ಲ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar. ಇದನ್ನ ಯಾರೂ ಕೂಡ ನಂಬೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ತಾನು ಸುಮಾರು ಐವತ್ತಾರು ಐವತ್ತೇಳು ದಿವಸ ಜೈಲಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಕೇಂದ್ರ ಸರ್ಕಾರ ಎಷ್ಟೇ ಪ್ರಯತ್ನ ಮಾಡಿ dkshivakumar ಅವರನ್ನ ಬಿಜೆಪಿಗೆ ಸೆಳಿಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ರು ಕೂಡ ಅಂತಹ ಸಂದರ್ಭದಲ್ಲಿ dkshivakumar ಪಕ್ಷ ನಿಷ್ಠೆಯನ್ನ ಬಿಟ್ಟಿರಲಿಲ್ಲ.
ಪಕ್ಷ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರ ಡೆಡಿಕೇಶನ್ ಬಹುದೊಡ್ಡ ಕಾರಣ ಅಂದ್ರೆ ತಪ್ಪಾಗೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಷ್ಟು ಕಾರಣ ಆಗಿದಾರೋ ಈ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ, ಅದಕ್ಕಿಂತ ಹೆಚ್ಚು ಶ್ರಮವನ್ನು ಹಾಕಿರೋದು, ಅದಕ್ಕಿಂತ ಹೆಚ್ಚು ಸಂಘಟನೆಯನ್ನ ಮಾಡಿರೋದು ಡಿ ಕೆ ಶಿವಕುಮಾರ್ ಅಂದ್ರೆ ತಪ್ಪಾಗೋದಿಲ್ಲ. ಆದ್ರೆ ಸ್ನೇಹಿತರೆ, ಇಲ್ಲೊಂದು ಸಮಸ್ಯೆ ಉಂಟಾಗಿದೆ. ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಈಗಿರ್ತಕ್ಕಂಥ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಕ್ಕಂಥ ಒಂದು ಮಾಹಿತಿಗಳು ಈಗಾಗಲೇ ಹೊರ ಬರ್ತಾ ಇದ್ದಾವೆ. ಒಂದು ವೇಳೆ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದಿದ್ದೇ ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಿಲ್ಲ. ಐದು ವರ್ಷದ ಅವಧಿಗೆ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತಕ್ಕಂಥ ವಾದವನ್ನ ಎ I C ಸಿಯ ಮುಂದೆ ಸಿದ್ದರಾಮಯ್ಯನವರು ಇಡೋದಂತೂ ಸತ್ಯ. ಆದ್ರೆ ಡಿ ಕೆ ಶಿವಕುಮಾರ್ ಇನ್ನು ಎರಡೂವರೆ ವರ್ಷದ ಅವಧಿಯವರೆಗೂ ಕೂಡ ಕಾಯೋದಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದ ರಾಜಕಾರಣ ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಅಂತಕ್ಕಂಥ ಒಂದು ಯೋಚನೆ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಬಂದಂತೆ ಕಂಡು ಬರ್ತಾ ಇದೆ. ಮುಂದೆ ಸರ್ಕಾರ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೋ ಇಲ್ವೋ, ಈಗಿರ್ತಕ್ಕಂಥ ಗೊಂದಲ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಗೊಂದಲಗಳಿಂದ ಯಾವ ಕ್ಷಣದಲ್ಲಿ ಬೇಕಾದ್ರೂ ಸರ್ಕಾರ ಬಿದ್ದೋಗ್ಬೋದು ಅಂತಕ್ಕಂಥದ್ದನ್ನ ಮನಗಂಡಿರುವ ಡಿ ಕೆ ಶಿವಕುಮಾರ್ ಶೀಘ್ರದಲ್ಲೇ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದಿದ್ದಾರೆ. ಆ ಕಾರಣಕ್ಕೇನೆ ಇದೀಗ ಮಹಾರಾಷ್ಟ್ರ ಮೂಲದ ಮಾಜಿ ಮುಖ್ಯ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವೇಂದ್ರ ಫಡ್ನವೀಸ್ ಅವರ ಮೂಲಕ ಡಿ ಕೆ ಶಿವಕುಮಾರ್ ಅವರೊಂದಿಗೆ ಬಿಜೆಪಿಯ ಹೈಕಮಾಂಡ್ನ ನಾಯಕರು ಒಂದೆರಡು ಸುತ್ತಿನ ಮಾತುಕತೆಗಳನ್ನ ಪೂರೈಸಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದಾವೆ. ಅದೇ ಮಾತನ್ನ ಇವತ್ತು munirathna ಅವರು ಬಹಿರಂಗಪಡಿಸಿದ್ದು. ಈಗಾಗಲೇ ಕಾಂಗ್ರೆಸ್ನ ಬಹುದೊಡ್ಡ ನಾಯಕ ಬಿಜೆಪಿಯನ್ನ ಸೇರೋದಕ್ಕೆ ತಯಾರಿದ್ದಾರೆ, ನಮ್ಮ ಬಿಜೆಪಿಯ ಬಾಗಿಲನ್ನ ಬಡಿತಾ ಇದ್ದಾರೆ, ಆದ್ರೆ ನಾವು ಈ ಕ್ಷಣದವರೆಗೂ ಆತನಿಗೆ ಬಿಜೆಪಿಯ ಬಾಗಿಲನ್ನ ತೆಗೆದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರು. ಆದ್ರೆ ಯಾವುದೇ ಕಾರಣಕ್ಕೂ ಈ ಬಿಜೆಪಿ ಬಾಗಿಲು ಅವ್ರ ಪಾಲಿಗೆ ಹೀಗೆ ಮುಚ್ಚಿರಲ್ಲ. ಸೂಕ್ತ ಸಮಯ ಬಂದಾಗ ನಾವು ಆ ಬಾಗಿಲನ್ನ ಓಪನ್ ಮಾಡ್ತೀವಿ, ಅವಾಗ ಆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದರು. ಅದೇ ರೀತಿ ಅತ್ಯಂತ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನೇ ಉಲ್ಲೇಖ ಮಾಡಿ munirathna ಅವರು ಇವತ್ತು ಒಂದು ಸ್ಫೋಟಕ ಮಾಹಿತಿಯನ್ನ ಹೇಳಿದರು. ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರೇ ತನ್ನ ನಲವತ್ತಕ್ಕೂ ಹೆಚ್ಚು ಬೆಂಬಲಿಗ ಶಾಸಕರೊಂದಿಗೆ ಬಿಜೆಪಿಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ. ಅವರು ಬಂದು ಮುಂದಿನ ಮುಖ್ಯಮಂತ್ರಿ ಬಿಜೆಪಿಯಿಂದ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ನಾಯಕರು ಈ ಕ್ಷಣದವರೆಗೂ ಕೂಡ ಅದಕ್ಕಿನ್ನೂ ಒಪ್ಪಿಗೆ ಕೊಟ್ಟಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ನೀಡೋದ್ರ ಮೂಲಕ ಡಿ ಕೆ ಶಿವಕುಮಾರ್ ಮತ್ತೊಬ್ಬ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ ಅಂತಕ್ಕಂಥ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸ್ನೇಹಿತರೆ, ಖಂಡಿತವಾಗ್ಲೂ ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಬಗ್ಗೆ ಯಾರೂ ಕೂಡ ಪ್ರಶ್ನೆ ಮಾಡೋಂಗೇ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಎಂತೆಂಥ ಸಂಕಷ್ಟ ಸಂದರ್ಭದಲ್ಲಿದ್ದಾಗಲೂ ಕೂಡ ಕಾಂಗ್ರೆಸ್ ಅನ್ನ ಸಂಕಷ್ಟದಿಂದ ಪಾರ್ ಮಾಡೋದಕ್ಕೆ ತನಗೆ ಎಷ್ಟೇ ನೋವಾದರೂ, ತನಗೆ ಎಷ್ಟೇ ಒಂದು ರಿಸ್ಕ್ ಆದರೂ ಕೂಡ ಅದನ್ನ ಆ ರಿಸ್ಕ್ ಅನ್ನು ನಿಭಾಯಿಸಿ ಕಾಂಗ್ರೆಸ್ ಪಕ್ಷವನ್ನ ಸುದೃಢವಾಗಿಟ್ಟಿರ್ತಕ್ಕಂಥವ್ರು ಡಿ ಕೆ ಶಿವಕುಮಾರ್ ಅವರು. munirathna ಅವರು ಈಗ ಹೇಳಿರ್ತಕ್ಕಂಥ ಮಾತನ್ನು ಕೂಡ ನಂಬೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅಂತ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮೆಲ್ಲರಲ್ಲೂ ಮೂಡೋದು ಸಹಜ. ಆದ್ರೆ ಸ್ನೇಹಿತರೆ, ಒಂದ್ ಮಾತಂತೂ ನಿಜ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಕಾದ್ ನೋಡೋಣ ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಏನಾದರೂ ಮುಖ್ಯಮಂತ್ರಿ ಸ್ಥಾನದ ಆಸೆಗೆ ಬಿದ್ದು ಕಾಂಗ್ರೆಸ್ನ ಒಡೆದು ನಲವತ್ತೈದರಿಂದ ಐವತ್ತು ಶಾಸಕರನ್ನ ಕರೆದುಕೊಂಡು ಬಿಜೆಪಿ ಸೇರ್ಪಡೆ ಆದ್ರೂ ಆಗೋದ್ರ ಮೂಲಕ ಬಿಜೆಪಿಯಿಂದ ಮುಖ್ಯಮಂತ್ರಿ ಆಗ್ತಾರ, ಅಥವಾ munirathna ಅವರು ಕೇವಲ ಗಾಳಿಯಲ್ಲಿ ಗುಂಡು ಹೊಡೆದಿರ್ತಕ್ಕಂಥ ಒಂದು ರೀತಿಯ ಮಾತನ್ನಾಡಿದಾರ? ಲೋಕಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಯಾವೆಲ್ಲ ರಾಜಕೀಯ ಬದಲಾವಣೆಗಳನ್ನು ಸಂಭವಿಸಬಹುದು? ನಿಮ್ಮ ವೈಯಕ್ತಿಕ ಅಭಿಪ್ರಾಯವೇನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.